ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ 24. mysuru ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಕರ್ತರ ವಾರ್ಷಿಕ ಕ್ರೀಡಾಕೂಟವನ್ನು ಆಗಸ್ಟ್ 24 ಮತ್ತು 25ರಂದು ಶನಿವಾರ ಮತ್ತು ಭಾನುವಾರ ಮೈಸೂರಿನ ವಿಶ್ವವಿದ್ಯಾನಿಲಯ ಕ್ರಾಫರ್ಡ್ ಭವನದ ಎದುರಿನಲ್ಲಿರುವ ಓವೆಲ್ ಮೈದಾನದಲ್ಲಿ ಹಮ್ಮಿಕೊಂಡಿದ್ದು, ಇದರ ಅಂಗವಾಗಿ ಮೊದಲನೇ ದಿನವಾದ ಇಂದು ಕ್ರಿಕೆಟ್ ಪಂದ್ಯಾವಳಿಯು ನಡೆಯಿತು. ನಾಳೆ ಬೆಳಗ್ಗೆ 6:30ಕ್ಕೆ ಬ್ಯಾಡ್ಮಿಂಟನ್ ಪಂದ್ಯಾವಳಿ ಹಾಗೂ ಬೆಳಗ್ಗೆ 10ರ ನಂತರ ಪತ್ರಕರ್ತರು ಮತ್ತು ಕುಟುಂಬದ ಸದಸ್ಯರಿಗೆ ಆಟೋಟ ಸ್ಪರ್ಧೆಗಳನ್ನು ನಡೆಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಕೆ ದೀಪಕ್, ಪ್ರಧಾನ ಕಾರ್ಯದರ್ಶಿಗಳಾದ ಧರ್ಮಾಪುರ ನಾರಾಯಣ್ ಹಾಗೂ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ಉಪಸ್ಥಿತರಿದ್ದರು.
ರನ್ಔಟ್ ಆಗುವ ಸಾಧ್ಯತೆ. ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಉತ್ತಮವಾದ ರನ್ನಿಂಗ್ ಬಿಟ್ಟು ವಿಕೆಟ್. ಓವರ್ನ ಮುಕ್ತಾಯ, 3 ಓವರ್ಗಳ ಮುಕ್ತಾಯ. ಉತ್ತಮವಾದ ಹೊಡೆತ, ಕೇವಲ 1 ರನ್ಗಳು. ರಾಜಕಾರಿ ಅವರು ದಯವಿಟ್ಟು ಸೈಡ್ ಬರಬೇಕು. ಹಿಂದ್ಗಡೆ ಕೂತಿರೋರಿಗೆ ನೀವು ಮಾತ್ರ ಕಾಣಿಸ್ತಾ ಇದ್ದೀರಾ. ಸಂದೀಪ ಸೈಡ್ ಬರ. ಹಾ ಸಂದೀಪ ಹಿಂದೆ ಬಾ, ಹಿಂದೆ ಬಾ. ಹಾ, KL Rahul ಅಲ್ಲ ಅವನು, 18 ರಾಹುಲ್. ಕ್ಯಾಚ್ ಆಗುವ ಸಾಧ್ಯತೆ. ಕೈ ಚೆಲ್ಲಿದ್ದಾರೆ, ಕೈ ಚೆಲ್ಲಿದ್ದಾರೆ ಕ್ಯಾಚ್ ಅನ್ನ. ಕೇವಲ 1 ರನ್ಗಳು ಮಾತ್ರ. ರಾಹುಲ್ ಅವರು ಬಾಲ್ ಸಿಕ್ಸ್ ಹೊಡೆದ್ರೆ ಚಿರಂಜೀವಿ ಅವರ ಕಡೆಯಿಂದ 501 ರೂಪಾಯಿ ಬಹುಮಾನ. ಅಗಲವಾದ ಎಸೆತ, ತಂಡಕ್ಕೆ 1 ರನ್ಗಳು ಉಚಿತವಾಗಿ ಸೇರ್ಪಡೆ. ಸಿಕ್ಸ್ ಹೊಡೆಯುವ ನಾಗೇಶ್ ಅವ್ರ ಕಡೆಯಿಂದ ಪಾರ್ಟಿ. ವಿಸ್ತಾರ ನಾಗೇಶ್ ಯಾವ ಪಾರ್ಟಿ ಅಂತ ಆಮೇಲೆ ಸೈಡಲ್ಲೇ ಕೇಳ್ತಾರೆ. ಭರ್ಜರಿ ಹೊಡೆತಕ್ಕೆ ಯತ್ನ ಸತೀಶ್ ಗೋಪುರ ಅವರು. ಆ ಹಿಡಿಬಾರ್ದು, ಕಾಲ್ ಮಾತ್ರ ಹಿಡಿಬೇಕು. ಆ ಹಿಡಿಯೋದಿಲ್ಲ, ಆಮೇಲೆ ಸೈಡಲ್ಲಿ ಇಟ್ಕೊಳ್ಳಿ. ಚಿರು ಸೈಡ್ ಬಾ, ಏ ಚಿರು, ಚಿರು ಸೈಡ್ ಬಾ. ಮತ್ತೊಂದು ಅಗಲವಾದ ಎಸೆತ, ತಂಡಕ್ಕೆ ಉಚಿತವಾದ 1 ರನ್ಗಳ ಸೇರ್ಪಡೆ. ರಾಕೇಶ್ ಅವರು ಬಾಲ್ ಸಿಕ್ಸ್ ಹೊಡೆಯುವ ರಾಜಕಾರಿ ಅವರಿಂದ 502 ರೂಪಾಯಿ ಬಹುಮಾನ. ಮತ್ತೊಂದು ಅಗಲವಾದ ಎಸೆತ, ತಂಡಕ್ಕೆ 1 ರನ್. ರವಿಕುಮಾರ್ ಅವರು ಇದೀಗ ಅಖಾಡಕ್ಕಿಳಿದಿದ್ದಾರೆ.
ಉತ್ತಮವಾದಂತಹ ಹೊಡೆತ, ಕೇವಲ 1 ರನ್ಗಳು ಮಾತ್ರ. ಉದಯ್ ಕುಮಾರ್ ಅವ್ರಿಗೆ ಏನ್ ಸಮಸ್ಯೆ ಇದೆ ಕೇಳಿ ಅಣ್ಣ, ಅದೇನ್ ಸಮಸ್ಯೆ ಇದೆ ಕೇಳೋಣ. ರಾಹುಲ್ ಅವರು ಸ್ಟ್ರೈಕ್ ಅಲ್ಲಿ 6 ಹೊಡೆದು 501 ರೂಪಾಯಿ ಬಹುಮಾನ. ಬೋಲ್ ಉತ್ತಮ ಬೌಲಿಂಗ್ ಅನಿಲ್ ಅವರಿಂದ. ಉತ್ತಮವಾದಂತಹ ಬೌಲಿಂಗ್ ಪ್ರದರ್ಶನ ಅನಿಲ್ ಅವರಿಂದ. ಮುಂದಿನ ಬ್ಯಾಟ್ಸ್ಮನ್ ದೀಪಕ್ ಅವರು ಹೋಗ್ತಾ ಇದ್ದಾರೆ. ಅಧ್ಯಕ್ಷರು ಈಗ ಆ ಕಡೆ ಕೇಳಿದ್ದಾರೆ. ತಂಡದ ಬ್ಯಾಟ್ಸ್ಮನ್ಗಳ ನೀರಸ ಪ್ರದರ್ಶನವನ್ನು ಕಂಡು ದೀಪಕ್ ಅವರು ಇವಾಗ ಆ ಕಡೆ ಇಳಿದಿದ್ದಾರೆ. ಅಧ್ಯಕ್ಷರಾಗಿ ತಾವೇ ಒಂದ್ ಕೈ ನೋಡುವ ಅಂತ ಹೇಳಿ ಹೋಗಿದ್ದಾರೆ. ಪ್ರಭುರಾಜ್ ಸರ್ ಒಂದು ಸಲಹೆ ಕೊಟ್ಟಿದ್ದಾರೆ, ಕನ್ನಡಕ ತೆಗೆದ್ಬಿಟ್ಟು ಆಡಿ ಅಂತ. ಅವ್ರ ದುಡ್ಡಲ್ಲಿ ಅವರೇ ಕೊಡಿಸ್ಬಿಡ್ತೇನೆ ನಾನು. ದೀಪಕ್ ಅವರ ಆಗಮನ ಅನಿಲ್ ಅವರಿಗೆ ಗಲಿಬಿಲಿಯಾಗಿ ವೈಡ್ ಹಾಕಿದ್ದಾರೆ. ಈ ಬಾಲ್ ಸಿಕ್ಸ್ ಹೊಡೆದ್ರೆ ಸುರೇಶ್ ಅವರಿಂದ 3000 ರೂಪಾಯಿ ಬಹುಮಾನ. ಅವ್ರು ಹೊಡೆಯಲ್ಲ ಅಂತ ಗೊತ್ತು ಬಿಡ. ಸತೀಶ್ ದೇಪುರ ಅವ್ರು ಕನ್ನಡಕ ಮುಂದಕ್ಕೆ ಹಾಕೊಳ್ಳೋದು. 1 ರನ್ಗಳು ತಂಡಕ್ಕೆ ಸೇರ್ಪಡೆ. ವೈಡ್ ಮೂಲಕ 2 ರನ್ಗಳು ಸೇರ್ಪಡೆ ಆಗಿದೆ. ಮತ್ತೊಂದು ಅಗಲವಾದ ಎಸೆತ. ಆನಂದ್ ಅವರ ಭರ್ಜರಿ ಆಕ್ರಮಣಕಾರಿ ಬ್ಯಾಟಿಂಗ್ ಅನಿಲ್ ಅವರು ಗಾಬರಿಯಾಗಿ ವೈಡ್ ಆಗ್ತಿದ್ದಾರೆ. ಬೋಲ್ಡ್ ಮತ್ತೊಂದು ವಿಕೆಟ್. ಸತತ 3 ವಿಕೆಟ್ಗಳನ್ನ ಈ ಓವರ್ನಲ್ಲಿ ಕಬಳಿಸಿದ್ದಾರೆ ಅನಿಲ್ ಅವರು. ಆನಂದ್ ಅವರು ಓಡಷ್ಟು ವೇಗವಾಗಿ ಪೆವಿಲಿಯನ್ ಅತ್ತ ಆಗಮಿಸ್ತಾ ಇದ್ದಾರೆ. ಮುಂದಿನ ಆಟಗಾರ bowler name Madhu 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 bowler Madhu Madhu ಹೆಚ್ಚು ಕೂತ್ಕೊಳ್ಳು. ಮಧು ಅವರು ಅಧ್ಯಕ್ಷರಿಗೆ ಬೌಲಿಂಗ್ ಮಾಡಲಿಕ್ಕೆ ಸಜ್ಜಾಗಿದ್ದಾರೆ. ಅಧ್ಯಕ್ಷರು ಈ ಬಾಲ್ ಸಿಕ್ಸ್ ಹೊಡೆದ್ರೆ ಸುರೇಶ್ ಅವರಿಂದ ಮಟನ್ ಬಿರಿಯಾನಿ. ಎಚ್ಚರಿಕೆ ಆಟಕ್ಕೆ ಮೊರೆ ಹೋಗಿದ್ದಾರೆ ತಂಡದ ಅಧ್ಯಕ್ಷರು. ಬೌಲಿಂಗೇ ಮಾಡ್ಲಿಲ್ಲ ಮತ್ತೆ.
ಉತ್ತಮ ಹೊಡೆತಕ್ಕೆ ಯತ್ನ, ಬೈ ಮೂಲಕ 1 ರನ್ಗಳು ತಂಡಕ್ಕೆ ಸೇರ್ಪಡೆ. ಸತತ ವಿಕೆಟ್ಗಳ ಪತನದಿಂದ ಬ್ಯಾಟ್ಸ್ಮನ್ಗಳು ಎಚ್ಚರಿಕೆ ಆಟವನ್ನು ಆಡ್ತಿದ್ದಾರೆ. ಅಗಲವಾದ ಎಸೆತ ಮಧು ಅವರಿಂದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.